ಪ್ರಿಯ ದೇವಜನರೇ, ಕ್ರಿಸ್ತನಿಗಾಗಿ ದುಡಿಬೇಕಾಗಿದ್ದಂಥ ದೇವ ಮಕ್ಕಳು ಈ ದಿನಗಳಲ್ಲಿ ಕಾಣೆಯಾಗಿದ್ದಾರೆ. ದೇವರಿಗೋಸ್ಕರವಾಗಿ ಮಾಡಬೇಕಾದಂಥ ಕಾರ್ಯಗಳು ಬಹಳ ಇದೆ, ಆದರೆ ನಿಂತು ಬಿಟ್ಟವರು ಬಹಳಷ್ಟು ಜನರಿದ್ದಾರೆ. ದೇವರ ರಾಜ್ಯಕ್ಕಾಗಿ ದಾಹದಿಂದ ಆತನ ನಾಮ ಘನತೆಗಾಗಿ ಮಾಡಬೇಕಾದಂಥ ಕಾರ್ಯಗಳು ಬಹಳವಿದ್ರೂ ಕೂಡ ಸ್ವಕಾರ್ಯಗಳಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದೇವೆ. ನಾನು ನಿಮಗೊಂದು ಕಾರ್ಯವನ್ನ ಹೇಳಲಿಕ್ಕೆ ಬಯಸ್ತೇನೆ. ನೀವು ಈ ದಿನ ಒಂದು ವೈಟ್ ಪೇಪರ್ ಅನ್ನು ತೆಗೆದುಕೊಂಡು ಮಲಗುವುದಕ್ಕಿಂತ ಮುಂಚೆ ಈ ಕಾರ್ಯವನ್ನು ಮಾಡ್ರಿ. ಒಂದು ವೈಟ್ ಪೇಪರ್ ಮೇಲೆ ನೀವು ಕಾಲಮ್ಸ್ ಹಾಕಿ ನಿಮಗೋಸ್ಕರವಾಗಿ ನೀವೇನು ಮಾಡ್ತೀರಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನೀವೇನ್ ಮಾಡ್ತಾ ಇದ್ದೀರಿ, ನಿಮ್ಮ ಬಂಧು ಬಾಂಧವರಿಗೋಸ್ಕರ ಏನ್ ಮಾಡ್ತಾ ಇದ್ದೀರಿ, ಲಾಸ್ಟ್ ಕಾಲಮ್ ನೀವು ದೇವ್ರಿಗೋಸ್ಕರ ಏನ್ ಮಾಡ್ತೀರಿ. ಈ ನಾಲ್ಕು ಸಂಗತಿಗಳನ್ನ ಕಾಲಮ್ ಹಾಕಿ ಬರಿತಾ ಹೋಗಿ. ನೀವು ಯಾರಿಗೆ ಹೆಚ್ಚು ಮಾಡ್ತಾ ಇದ್ದೀರಿ, ಯಾವುದಕ್ಕೆ ಹೆಚ್ಚು ಸಮಯ ಕೊಡ್ತಾ ಇದ್ದೀರಿ, ಯಾವುದಕ್ಕೆ ಹೆಚ್ಚು ಸಂಬಂಧಗಳನ್ನ ಮಾತ್ರವಲ್ಲದೆ ಹಣವನ್ನ ನಿಮ್ಮ ಸಮಯವನ್ನ ಖರ್ಚು ಮಾಡ್ತಾ ಇದ್ದೀರಿ, ಒಂದು ಲಿಸ್ಟ್ ಬರೆದು ಯೋಚನೆ ಮಾಡಿ. ದೇವ್ರಿಗೋಸ್ಕರ ನೀವೇನು ಮಾಡ್ತಾ ಇಲ್ವಾ? ಈ ದಿನ ನಿಮಗೆ ಒಂದು ಎಚ್ಚರಿಕೆಯನ್ನ ದೇವರ ಸೇವಕನಾಗಿ ಕೊಡ್ತಾ ಇದ್ದಾನೆ. ಕರ್ತನಿಗಾಗಿ ಎಷ್ಟು ಹೆಚ್ಚು ಮಾಡ್ತೀಯೋ ಅಷ್ಟು ಪರಲೋಕದಲ್ಲಿ ಪ್ರತಿಫಲ. ಈ ಲೋಕದಲ್ಲಿ ಎಪ್ಪತ್ತು ವರ್ಷ ಇಲ್ಲ ಎಂಬತ್ತು ವರ್ಷ, ಈ ವರ್ಷಗಳು ಮುಗಿದ ಮೇಲೆ ನಿನ್ನ ನಿತ್ಯತ್ವವನ್ನ ನೀ ಕಳೆಯುವುದು ಪರಲೋಕದಲ್ಲಿ. ಆ ಪರಲೋಕದ ಸಾಮ್ರಾಜ್ಯಕ್ಕಾಗಿ, ಪರಲೋಕದ ಆ ಮಹಿಮೆಯುಳ್ಳ ರಾಜ್ಯಕ್ಕಾಗಿ ಏನ್ ಮಾಡಿದೀಯಾ? ಎಪ್ಪತ್ತು ಎಂಬತ್ತು ವರ್ಷಗಳು ಮುಗಿದ ಮೇಲೆ ನಿನ್ನ ಜೀವಿತ ಏನು? ಯೋಚನೆ ಮಾಡು. ಪೇಪರ್ ತೆಗೆದುಕೋ, ಬರೆದು ನೀನೇ ತೀರ್ಮಾನ ಮಾಡು. ಯಾರಿಗಾಗಿ ಹೆಚ್ಚು ಸಮಯ, ಯಾರಿಗಾಗಿ ನಿನ್ನ ದುಡಿಮೆ, ಯಾರಿಗಾಗಿ ನಿನ್ನ ಜ್ಞಾನ, ಯಾರಿಗಾಗಿ ನಿನ್ನ ಆಶೀರ್ವಾದ, ಯಾರಿಗಾಗಿ ನಿನ್ನ ಐಶ್ವರ್ಯ. ಎಪ್ಪತ್ತು ಎಂಬತ್ತು ವರ್ಷಗಳು ಮುಗಿದ ಮೇಲೆ ನಿತ್ಯ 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 ವಾಸಿಸಬೇಕಾಗಿದ್ದಂಥ ಪರಲೋಕವನ್ನ ಯೋಚಿಸಿ ಹಿಂದೆ ನಿರ್ಣಯ ತೆಗೆದುಕೋ, ಹಿಂದೆ ತೀರ್ಮಾನ ತೆಗೆದುಕೋ, ಯಾರಿಗಾಗಿ ದುಡಿಬೇಕಂತೇಳಿ. God bless you.